ಮುನಿರತ್ನಗೆ, ಹನಿ ಟ್ರಾಪ್ ಮುನಿರತ್ನಗೆ, ಹನಿ ಟ್ರಾಪ್ ಮುನಿರತ್ನಗೆ.
ಸರ್, ನಾವು ಈ ಪ್ರತಿಭಟನೆ ಮಾಡ್ತಾ ಇರೋದು ಉದ್ದೇಶ ಏನು ಅಂದರೆ, ಇವತ್ತು ನಮಗೆ ನಾಚಿಕೆಗೇಡಿನ ಸಂಗತಿ, ಕರ್ನಾಟಕ ರಾಜಕೀಯನೇ ಜನಪ್ರತಿನಿಧಿಗಳಂದರೆ ಇನ್ಮೇಲೆ ಮತದಾರರು ಭಯ ಬೀಳ್ತಾರೆ. ಯಾಕೆ ಅಂದರೆ ಈ ಥರ ಹೊಲಸು ಮಾಡ್ಕೊಂಬರ್ತಾರಂತೆ ಬಿಜೆಪಿ, ನಾಚಿಕೆಗೇಡು ಸಂಗತಿ. ಹಿಂದೂಗಳು ಹಿಂದೂಗಳು ಅಂತ ಹೇಳ್ತಾರೆ, ಹಿಂದೂಗಳಲ್ಲಿ ಇದು ಮಾಡಿಕೊಂಡು ಇದು ಮಾಡಿದ ಎಲ್ಲ ಜಾತಿಯವರು ಎಲ್ಲ ಧರ್ಮದವರು ಮತದಾನ ಮಾಡ್ತಾರೆ. ಇವರಿಗೆ ಎಸ್ ಸಿಗಳು, ಮೈನಾರಿಟಿಗಳು, ಕ್ರಿಶ್ಚಿಯನ್ ಸಮುದಾಯಗಳು ಅಂದರೆ ಇವ್ರಿಗೆ ಅಷ್ಟೊಂದು ಅಸಹ್ಯ. ಏನಕ್ಕೆ ಇವರಿಗೆ? ಯಾಕೆ ಅವ್ರು ಯಾರು ಮತದಾನ ಮಾಡಿಲ್ವ? ಬರೀ ಅವ್ರ ಜನಾಂಗದವರೇ ಮಾಡಿರ್ತಾರ? ಅದಕ್ಕೆ ಬಿಜೆಪಿಗೂ ಕಾಂಗ್ರೆಸ್ಗೂ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ಸಲ್ಲಿ ಎಲ್ಲ ಸಮುದಾಯದವ್ರನ್ನೂ ಒಂದೇ ಥರ ನೋಡ್ತಾರೆ, ಯಾರಿಗೂ ಭೇದ ಭಾವ ಇಲ್ಲ, ಮೇಲೆ ಕೀಳು ಅನ್ನೋದಿಲ್ಲ, ಎಲ್ಲ ಒಂದೇ ಥರ. ಯಾಕಂದರೆ ಮತದಾನ ಮಾಡಿರ್ತಾರಲ್ವ, ಹಾಗಾಗಿ ಆ ಉದ್ದೇಶದಲ್ಲಿ ಎಲ್ಲ ಒಂದೇ ಥರ. ಬಿಜೆಪಿಯವರು ಆಗಲ್ಲ, ಅವರ ಅಧಿಕಾರಕ್ಕೋಸ್ಕರ ಅವರ ಕುರ್ಚಿಗೋಸ್ಕರ ಜಾತಿ ಧರ್ಮ ಅಂತ ಹೇಳಿ ತಂದಿಟ್ಟು ಇಲ್ಲೆಲ್ಲ ಅಣ್ಣ ತಮ್ಮಂದ್ರ ಥರ ಇರೋರನ್ನ ಒಡೆದು ಚೂರು ಚೂರು ಮಾಡ್ತಾ ಇದ್ದಾರೆ. ನೋಡಿ, ಇವತ್ತು ಮುನಿರತ್ನ ಅವನಿಗೆ ಎಲ್ಲ ಜನಾಂಗದವರು ಮತ ಹಾಕಿದರೆ ಇವತ್ತು ಎಸ್ ಸಿ ವರ್ಗದವ್ರಿಗೆ, ಗೌಡ್ರ ಜನಾಂಗಕ್ಕೆ ಅವಮಾನ ಮಾಡಿದ್ದಾನೆ. ಯಾಕೆ ಇವರು ತಾಯಿ ಇವ್ರನ್ನ ಎತ್ತಿಲ್ವಾ? ಇವನು ಆಕಾಶದಿಂದ ಏನಾದ್ರು ಬಿದ್ದಿದ್ದಾನ? ಇಲ್ಲ ಕುಂತಿ ಥರ ಏನಾದರೂ ಅದೇ ಥರ ಏನಾದ್ರು ಹುಟ್ಟಿದ್ದಾನ? ಕುಂತಿ ಮಗನ ಇವನು ಅಲ್ಲ, ಇವನು ಒಂದು ತಾಯಿ ಹೊಟ್ಟೆಯಿಂದನೇ ಹುಟ್ಟಿರೋದು. ಇವತ್ತು ಆ ತಾಯಿ ಅಂತ ಜನ್ಮಕ್ಕೆ ಮಂಚಕ್ಕೆ ಕರೀತಾನೆ ಅಂದರೆ ಇನ್ನೆಷ್ಟು ದುರಹಂಕಾರ, ದೌರ್ಜನ್ಯಗಳು. ಆ ಕ್ಷೇತ್ರದಲ್ಲಿ ಮತದಾರರುಗಳು ಕೂಡ ಸಹ ಅವ್ರ ಮೇಲೆ ಕೂಡ ದೌರ್ಜನ್ಯಗಳು ಮಾಡ್ತಾನೆ ಇದ್ದಾನೆ. ನೋಡಿ, ಇವತ್ತು HIV ರೋಗಿ ಪೀಡಿತಗಳನ್ನ ಕರ್ಕೊಂಬಂದು ರಾಜಕೀಯ ಮಾಡ್ತಾ ಇದ್ದಾರೆ. ಯಾರು ಇವರು ಬಿಲ್ ಬರೆಯಲ್ವೋ, ಯಾರು ಇವ್ರ ಮೇಲೆ ಮಾತಾಡ್ತಾರೋ, ಯಾರು ಇವ್ರ ಮೇಲೆ ಇದು ಮಾಡ್ತಾರೋ ಅವ್ರನ್ನ ಕರ್ಕೊಂಬರೋದು, HIV ಪೇಷೆಂಟ್ಗಳನ್ನ ಇದು ಮಾಡೋದು, ರೋಗಿಗಳನ್ನ ಅಡ್ಡ ಇಟ್ಕೊಂಡು ಇವರು ಇವರ ರಾಜಕೀಯ ಮಾಡ್ತಾ ಇದ್ದಾರೆ. ಈಗ ನಿನ್ನೆ ತಾನೇ ಒಂದು ಮಾಧ್ಯಮದಲ್ಲಿ ನೋಡಿದ್ವಿ, ಆ ಮಾಧ್ಯಮದಲ್ಲಿ ಹೇಳ್ತಾ ಇದ್ರು, ಅವನ ಮಾಧ್ಯಮದಲ್ಲಿ ಅವನ ಆಪ್ತ ಮಿತ್ರ ಬಿಜೆಪಿಯಲ್ಲಿ ಸಂಘಟನೆ ಕಾರ್ಯದರ್ಶಿ ಆಗಿರೋನ್ ಕೇಳೇನೆ ವಿರೋಧ ಪಕ್ಷದ ನಾಯಕ ಆದಂಥ ಆರ್ ಅಶೋಕ್ ಅವ್ರಿಗೆ HIV injection ಮಾಡಬೇಕು ಅಂತ ಬಕ್ಕೆ ಮುಖಾಂತರ ಆ ಇಂಜೆಕ್ಷನನ್ನು ಆರ್ ಅಶೋಕ್ಗೆ ಮಾಡಬೇಕು ಅಂತ ಅವನಿಗೆ ಗೈಡ್ಲೈನ್ಸ್ ಕೊಟ್ಟು ಕಳಿಸಿದಾಗ ಅದೇ ಕ್ಷೇತ್ರದಲ್ಲಿ ಆಯ್ಕೆಯಾಗಿದ್ದ ವೇಲು ನಾಯಕನವರು ಅವ್ರಿಗೆ ಮಾಹಿತಿ ಬಂದ ಮೇಲೆ ಆತನ ತಡೆದು, ನೀನು ಮಾಡಬೇಡ, ನೀನು ಭವಿಷ್ಯ ಹಾಳಾಗ್ತದೆ ಅಂತ ಅವರಿಗೆ ಹಿಂಟು ಕೊಟ್ಟ ಮೇಲೆ ಆತ ಎಚ್ಚೆತ್ತುಕೊಂಡು ಆತ ಎಚ್ಚೆತ್ಕೊಂಡು ಆ ಕೃತ್ಯ ಮಾಡೋಕ್ಕೆ ಹೋಗಲಿಲ್ಲ. ಅದು ಈ ಥರ ಇವರು ಮುನಿರತ್ನಮ್ಮು ರಾಜ್ಯ ಯಾವುದೋ ರಾಜ್ಯದಲ್ಲಿ ಹುಟ್ಟಿ ಈ ರಾಜ್ಯದಲ್ಲಿ ಬಂದು ರಾಜಕೀಯನ ಹೊಲಸು ಮಾಡಿ ಇನ್ನು ಮುಂದೆ ಜನಪ್ರತಿನಿಧಿಗಳ ಜನಗಳು ಮತದಾರ ಹಾಕ್ಬೇಕಾದ್ರೆ ಯೋಚನೆ ಮಾಡ್ತಾರೆ, ನಾವು ಹೆಂಗೆ ಮತ ಹಾಕೋದು, ಹೆಂಗೆ ಮತ ಹಾಕೋದು ಅಂತ. ಈ ಕೆಟ್ಟ ಇದಕ್ಕೆ ಒಳ್ಳೆ ಅಭ್ಯರ್ಥಿಗಳಿಗೂ ಒಂಥರ ಇದಾಗುತ್ತೆ. ಜನಗಳಿಗೆ ರಾಜಕೀಯ ಅಂದ್ರೆ ಒಂದು ಇದು ಅಸಹ್ಯ ಮೂಡಿಸೋ ಥರ. ಯಾಕಂದ್ರೆ ಅವರಿಗೆ ಏನಂದರೆ ಸೆಂಟ್ರಲ್ ಅಮಿತ್ ಶಾ, ನರೇಂದ್ರ ಮೋದಿ ಇವರೆಲ್ಲ ಇವರಿಗೆ ಗುರುಗಳು.
ಬಿಜೆಪಿ ನಿಲುವೇನು ಸರ್ ಈಗ ಇಷ್ಟೊಂದೆಲ್ಲ ಪ್ರಕರಣ ಬೆಳಕಿಗೆ ಬಂದಿದೆ?
ಅವ್ರಿಗೆ ಮಾನ ಮರ್ಯಾದೆ ಇದ್ದಿದ್ದಿದ್ರೆ ಅವರು ಯಾಕೆ ಮಾತಾಡ್ತಾ ಇಲ್ಲ? ಮೂಡ ಬಗ್ಗೆ ಏನೂ ಇಲ್ಲ. CM ಆದವ್ರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನಾದವರು ಇಲ್ಲಿವರೆಗೂ ಅವ್ರು 40 ವರ್ಷ ರಾಜಕೀಯಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಆ ಕಪ್ಪು ಚುಕ್ಕೆನ ಇವತ್ತಿಟ್ಟು ಸಿದ್ದರಾಮಯ್ಯನವ್ರನ್ನ ಕಳಿಸಿದ್ರೆ ಇಲ್ಲಿ ಕಾಂಗ್ರೆಸ್ನ ಅಲ್ಲಾಡಿಸ್ಬೋದು ಅಂತ. ಆ ಥರ ಏನು ಇಲ್ಲಿ ಇದಿಲ್ಲ. ಸಿದ್ದರಾಮಯ್ಯನಕ್ಕಿಂತ ಘಟಾನುಘಟಿಗಳು ಇದ್ದಾರೆ. ಆದರೂ ಸಿದ್ದರಾಮಯ್ಯನವರು ಈ ಲಾಸ್ಟ್ ಚುನಾವಣೆ ಅಂತೇಳಿ ಇದು ಮಾಡಿದಾಗ ಅವರು ಒಳ್ಳೆ ಆಡಳಿತ ನಡೀತಾ ಇದೆ, ಒಳ್ಳೆ ಸರ್ಕಾರ ನಡೆಸ್ತಾ ಇದ್ದಾರೆ, ಜನಗಳಿಗೆ ಎಲ್ಲ ಅನುಕೂಲ ಆಗ್ತಾ ಇದೆ. ಇವ್ರ ಕೈಲಿ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಅದ್ರ ಬಗ್ಗೆ ಪಾದಯಾತ್ರೆ ಮಾಡಿದ್ರು. ಏನು ಮಾಡಿದ್ರು ಪಾದಯಾತ್ರೆ? ಜನಗಳನ್ನ ದುಡ್ಡು ಕೊಟ್ಟರು, ಬಸ್ಸಲ್ಲಿ ಕರ್ಕೊಂಡೋಗಿ ಜಾತ್ರೆ ಟೈಮಲ್ಲಿ ಕರ್ಕೊಂಡೋಗಿ ಇವ್ರು ನಿಲ್ಸಿದಾಗ ಜನ ಇಳಿಸೋರು. ಆ ಕಾರ್ಯಕ್ರಮ ಮುಗಿದ್ಮೇಲೆ ಜನ ಹಚ್ಕೊಂಡು ಹೋಗೋರು. ಪಾದಯಾತ್ರೆ ಅಂತಲ್ಲ, ಅದಲ್ಲ ಪಾದಯಾತ್ರೆ.
ಏನೇ ಮಾಡಿದ್ರು ಆಗಲ್ಲ.
ಪಾದಯಾತ್ರೆ ಅಂತ ಹೇಳಿದ್ರೆ ಬಳ್ಳಾರಿ ವಿಷಯದಲ್ಲಿ ಜನಾರ್ದನ್ ರೆಡ್ಡಿ ಮೇಲೆ ತೊಡೆ ತೊಟ್ಟಿ ನಿಂತ ಸಿದ್ದರಾಮಯ್ಯನವರು 300 ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ರಲ್ಲ, ಅದು ಪಾದಯಾತ್ರೆ.
Okay sir.
Rahul Gandhi ಅವರು ಕಾಶ್ಮೀರ್ ಟು ಕನ್ಯಾಕುಮಾರಿವರೆಗೂ ಪಾದಯಾತ್ರೆ ಮಾಡಿದ್ರಲ್ಲ, ಅದು ಅದಕ್ಕೆ ಒಂದು ಪಾದಯಾತ್ರೆ ಅನ್ನೋದಕ್ಕೆ ಅರ್ಥ ಇದೆ. ಇವ್ರ ಥರ ಟೂರಿಂಗ್ ಟಾಕೀಸ್ ಅವ್ರ ಥರ ಜನಗಳನ್ನ ಕರ್ಕೊಂಡೋಗಿ ಇಳಿಸೋದು, ಮೀಟಿಂಗ್ ಮಾಡೋದು, ತಿರ್ಗಿ ಜನಗಳನ್ನ ಬಸ್ ಹಚ್ಕೊಂಡು ಹೋಗೋದು, ಇದೆಲ್ಲ. ಇವ್ರೇನು ನಾವಿದ್ದೀವಿ ಅಂತ ಅವರೆಲ್ಲ ಭಿನ್ನಮತ ಇದೆಯಲ್ಲ, ಪಾದಯಾತ್ರೆಗೆ ಸರಿಯಾಗಿ ಯಾರು ಸಹಕರಿಸ್ಲಿಲ್ವಲ್ಲ. ಹಂಗಾಗಿ ಈ ಮುನಿರತ್ನಮ್ಮವ್ರಿಗೆ ನಮ್ಮ ಕಾನೂನಲ್ಲಿ ಕಠಿಣವಾದಂಥ ಕ್ರಮ ಏನಿದೆ ಅದನ್ನು ಜರುಗಿಸ್ಲೇಬೇಕು. ಈ ಜರುಗಿಸಿದ್ರೆ ಮುಂದಿನ ಬರೋ ಚುನಾವಣೆಯಲ್ಲಿ ಮತದಾರರಿಗೂ ಧೈರ್ಯ ಇರ್ತದೆ, ಇವನು ಕೆಟ್ಟ ಕೆಲಸ ಮಾಡಿದ್ರೆ ಇವನಿಗೆ ಕಡಿವಾಣ ಹಾಕ್ತಾರೆ ಅಂತೇಳಿ ಜನಗಳು ಎಚ್ಚೆತ್ಕೊಂಡು ರಾಜಕೀಯ ಜೀವನ ಚೆನ್ನಾಗಿ ನಡೀತದೆ. ಇವ್ರಿಗೇನ ಕ್ರಮ ತಗೊಂಡ್ಲಿಲ್ಲ ಅಂದರೆ ಇನ್ನು ಮುಂದೆ ರಾಜಕೀಯ ಜೀವನದಲ್ಲಿ ಅಸಹ್ಯ ಉಂಟಾಗ್ತದೆ, ಮತದಾರರು ಯಾರು ಮಾಡಲ್ಲ, ಬಹಿಷ್ಕಾರಗಳಾಗ್ತದೆ. ಧನ್ಯವಾದಗಳು.